ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಗೌಡ್ಗೆರೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಟೈಮ್ 9 ಗಂಟೆ ಆಗಿದೆ. ಅಲ್ಲಿ ಊರಲ್ಲಿ ನಮ್ಮಮ್ಮ ಬರ್ತಾರೆ, ಅವ್ರನ್ನೂ ಪಿಕಪ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಗೌಡ್ಗೆರೆಗೆ ಹೋಗ್ತೀವಿ ಇವತ್ತು.
ಚನ್ನಪಟ್ಟಣದ ಹತ್ರ ಗೌಡಗೆರೆ.
ಚನ್ನಪಟ್ಟಣದ ಹತ್ರ ಗೌಡ್ಗೆರೆಗೆ ಹೋಗ್ತಾ ಇದ್ದೀವಿ. ಸುಮಾರು ಸಲ ಆವಾಗಲೇ ಹೋಗಿದ್ದೀವಿ. ಹೋಗಿ ಇನ್ನೊಂದು ಸಲ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ.
Friends, very good morning. ನಾವಿವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂದರೆ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚನ್ನಪಟ್ಟಣದ ಹತ್ರ ಇರೋ ದೇವಸ್ಥಾನಕ್ಕೆ ಒಂದು ಶಕ್ತಿ ದೇವತೆನ ಹೊಲ್ಸ್ಕೊಂಬರಕ್ಕೆ ಹೋಗ್ತಾ ಇದೀವಿ. Thank you very much.
ಈಗ ಹೊರಟಿದ್ದೀವಿ. ಈಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹೋಗಿ ನೋಡೋಣ ರಶ್ ಯಾವ ರೀತಿ ಇರುತ್ತೆ ಅಂತ. Hi, good morning.
Govinda Hari Govinda Venkataramana Srinivasa.
Hi ಮಾಡಿಲಿ. ಏನು ತಿಂತಾ ಇದೀಯಾ? ಮನೆಗೆ ಬಂದ್ವಿ. ಅಲ್ಲಿ ಕುತ್ಕೊಂಡು ನಿಂತ್ಕೊ ತಿಂತಾವ್. ತುಳಸಿ ಗಿಡ ನೋಡಿ, ನಮ್ಮಮ್ಮ ಬೀಜಗಳನ್ನೆಲ್ಲ ಉದುರಿಸಿ ಉದುರಿಸಿ ಒಂದು ಪಾಟ್ಗೆ ಹಾಕಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಮಾದೇವಮ್ಮ ರೆಡಿಯಾಗಿದ್ದಾರೆ. ಈಗ ಹೊರಡ್ಬೇಕೀಗ. ನುಗ್ಗೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಹಳ್ಳಿನೇ ಚಂದಪ್ಪ. ಏನಿಲ್ಲ, ಕೆಲ್ಸಕ್ಕೆ ಹೋಗಿಲ್ವಾ? ರಜಾ. ನಮ್ಮಮ್ಮನೂ ರೆಡಿಯಾಗಿದ್ದಾರೆ.
ಗಂಜಿ ಮೊಳಕೆ ಕಳ್ಕೊಂಡು ಬಾರೆ ಉಪ್ಸಾರು.
ನಮ್ಮಮ್ಮನೂ ರೆಡಿಯಾಗಿದ್ದಾರೆ. ಈಗ ಈಗ ಹೊರಡ್ತೀವಿ ಈಗ.
ಅಯ್ಯೋ, ಸೊಪ್ಪು ಹಾಕಂದ್ರೆ.
ಎಷ್ಟು?
ನಾನು ಹೇಳ್ದದು ಇಲ್ಲಿ ನಿಲ್ಸ್ಬಿಟ್ಟು ಹಾಕೋದು.
ಅದೇ ಇಲ್ಲಿ ನಿಲ್ಸಿದ್ರೆ ಆಮೇಲೆ ಕಾರು ಇದಾಯ್ತದೆ ಅಂದ್ಬಿಟ್ಟು ನಾನು ನಿಲ್ಲಿಸ್ದೆ, ಇಲ್ಲಿ ಬಂದು ಹಾಕ್ತಾಳೆ ಅಂತ.
ದೇವಸ್ಥಾನಕ್ಕೆ ಬಂದ್ವಿ, ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು. ರಶ್ ಕಮ್ಮಿ ಅಂತ ಬಂದರೆ ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ. ಈ ಸಲ ಆಟ ಆಡೋದು, ಮಕ್ಳುಗಳಿಗೆಲ್ಲ ಆಟ ಆಡೋದೆಲ್ಲ ಇಟ್ಬಿಟ್ಟಿದ್ದಾರೆ. ಹೊಸ್ದಾಗೆಲ್ಲ ಇದೆಲ್ಲ ಕಟ್ಬಿಟ್ಟಿದ್ದಾರೆ ಲೈನೆಲ್ಲ.
ಸಿಕ್ಕಾಪಟ್ಟೆ ರಶ್ ಇದೆ ಮಾತ್ರ. ಈಗೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಮೊದಲೇ ಅಲ್ಲೇ ಎಂಟ್ರಿ ಇತ್ತು, ಈಗ ಈ ಕಡೆ ಬರೋದಿಕ್ಕೆ ಮಾಡಿದ್ದಾರೆ. ಇಷ್ಟೊಂದು ಸುತ್ಕೊಂಡು ಹೋಗ್ಬೇಕೀಗ. ಸಿಕ್ಕಾಪಟ್ಟೆ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ ಸ್ಟಾರ್ಟಿಂಗ್ ಇಲ್ಲಿಂದ ಬಂದು ಹೀಗೋಗಿ ಈಗ ಮೆಟ್ಲು ಹತ್ಕೊಂಡು ಹೋಗ್ಬೇಕೀಗ. ರಶ್ ಇದ್ದಾಗ ಈ ರೀತಿ ಮಾಡ್ತಾರೆ, ರಶ್ ಇಲ್ಲ ಅಂತಂದರೆ ಇಲ್ಲೇ ಡೈರೆಕ್ಟಾಗೆ ಬಿಡ್ತಾರೆ ಅವಾಗ. ನೋಡಿ, ಯಾರನ್ನು ಬಿಡಲ್ಲ ಕಣ, ಬನ್ನಿ. ಈಗ ಇಲ್ಲಿ ಹೋಗಿ ಅಲ್ಲಿ ಕ್ಯೂ ಇದೆ, ಅಲ್ಲೆಲ್ಲ ಹೋಗಿ ನಿಂತ್ಕೊಂಡು ಆದ್ಮೇಲೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ನಾವು. ಸಿಕ್ಕಾಪಟ್ಟೆ ರಶ್ ಇದೆ. ಎಷ್ಟು ರಶ್ ಇದೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇದೆ. ಈ ಥರದ್ದು ಒಂದು ರೂಮ್ ಕ್ಲಿಯರ್ ಮಾಡಿದ್ರು, ತಿರ್ಗಾ ಈಗ ನೆಕ್ಸ್ಟ್ ರೂಮಿಗೆ ಬಂದಿರೋದು.
ಇಲ್ಲೇ ಇರ್ತೀನಿ, ಹಿಂಗೆ ಹೊಂಟೋಗು, ಇಲ್ಲೇ ಇರ್ತೀನಿ.
ಒಂದು ರೂಮು, ಎರಡು ರೂಮು, ಇದು ಮೂರನೇ ರೂಮು.
ಇಲ್ಲೇ ನನ್ನ ಕಾರ್ ನೋಡೋದೇ.
ಇದು ಎಕ್ಸ್ಟ್ರಾ ಕಟ್ಟಿರೋದು, ಇದು ಇರಲಿಲ್ಲ, ಈಗ ಕಟ್ಟಿದ್ದಾರೆ ಇದನ್ನ ಎಕ್ಸ್ಟ್ರಾ.
ಏನ್ ಸುಸ್ತಾಯ್ತಲ್ಲಪ್ಪ ಸೀರಿಯಸ್.
ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು. ಶನಿವಾರ ಆದರೂ ಎಷ್ಟು ರಶ್ ಇದೆ ಅಂದರೆ ಯಪ್ಪ.
ಜಾಣವಿ.
ಅಲ್ಲಿ ಮೂರು ಮುಗಿಸ್ಕೊಂಡು ಬಂದ್ವಿ ನಡಿ.
ನೋಡ್ದವ ಫ್ರೀಯಾಗೆ ಫ್ರೀಯಾಗಿ ಆರಾಮಾಗಿ
ಈಗ ದೇವ್ರ ಹತ್ರ ಬಂದ್ವಿ ಈಗ.
ಕಾಣಿಕೆ ನೀಡಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಅಮ್ಮನವರ ಪ್ರಾರ್ಥನೆ ಮಾಡ್ಕೊತಾರೆ.
ಹೊರಗಡೆ ಬಂದ್ವಿ, ಜನ ನೋಡಿ, ಜನ ಸಾಗರ ಇವತ್ತು.
ಬಾಬಾ ಇಲ್ಲಿ ತೇತ ಇಸ್ಕೊ ಬಾ. ಬಾರ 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 ಇಲ್ಲಿ.
ಅಮ್ಮ, ಏನು ಹೇಳಕ್ಕೆ ನಾನು ಆಗ್ಲೇ ಹೇಳ್ತಾ ಇದ್ದೀನಿ, ಮುಂದ್ಗಡೆ ಕುತ್ಕೋಬೇಡಿ, ಅಲ್ಲಿ ಈ ಕಡೆ ಬಂದು ಕುತ್ಕೊಳ್ಳಿ. ತಿರ್ಗಾಡಕ್ಕೆ ಜಾಗ ಮಾಡಿ, ಗುಂಪು ಮಾಡ್ಕೋಬೇಡಿ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲ ಭಕ್ತಾದಿಗಳಿಗೆ, ಎಲ್ಲ ಭಕ್ತಾದಿಗಳು ಕ್ಷೇತ್ರದಲ್ಲಿ ಒಂದೇ.
ಬಾಬಾ.
ದೇವಸ್ಥಾನದ ಹಿಂಭಾಗದಿಂದ ಈ ಕಡೆ ಬಂದರೆ ಈ ಕಡೆ ಊಟಕ್ಕೆ ಹೋಗ್ಬೋದು. ದೇವಸ್ಥಾನದಿಂದ ಹಿಂಭಾಗ, ಈಗ ದೇವಸ್ಥಾನದಿಂದ ಪಕ್ಕದಲ್ಲಿ ಹಿಂದೆ ಬರೋದಕ್ಕೆ ಒಂದು ದಾರಿ ಇದೆ. ಹಾಗೆ ಬಂದರೆ ಇಲ್ಲಿ ಊಟಕ್ಕೆ ಹೋಗ್ಬೋದು. ಊಟಕ್ಕೆ ಬಂದ್ವಿ.
ವೆಂಕಟರಾಮ ಕುಟುಂಬದವ್ರ ಅನ್ನದಾನಕ್ಕೆ 100 ರೂಪಾಯಿನ ಕಾಣಿಕೆಡವ್ರೆ.
ಇಲ್ಲಿ ತಟ್ಟೆಗಳು ಜೋಡಿಸಿರ್ತಾರೆ, ತಟ್ಟೆ ತಗೊಂಡು ಊಟಕ್ಕೆ ಹೋಗ್ಬೇಕು.
ಎತ್ತಳಮ್ಮ. ಶೇಖರ್ ಕುಟುಂಬದವ್ರ ಅನ್ನದಾನಕ್ಕೆ ಕಾಣಿಕೆಡವ್ರೆ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಎತ್ತಳಪ್ಪ. ರಂಜಿತ ಕುಟುಂಬ ಅನ್ನದಾನಕ್ಕೆ 100 ರೂಪಾಯಿನ ಕಾಣಿಕೆಡವರು. ಮಂಜುನಾಥ್ ಕುಟುಂಬದವ್ರ ಅನ್ನದಾನಕ್ಕೆ ತಮ್ಮ ಭಕ್ತಿಯಿಂದ 100 ರೂಪಾಯಿನ ಕಾಣಿಕೆಡವ್ರೆ.
ಅಮ್ಮ ಕೊಡು.
ಊಟ ಮಾಡೋರು ತಟ್ಟೆ ತಗೊಂಡು ಹೋಗ್ಬೇಕು. ಎತ್ತಳಿ.
ತಟ್ಟೆ ತಗೊಂಡು ಈಗ ತೊಳ್ಕೊಂಡು ಊಟಕ್ಕೆ ಹೋಗ್ಬೇಕು.
ರೂಪ ರಮೇಶ್ ಕುಟುಂಬದ ಅನ್ನದಾನಕ್ಕೆ 100 ರೂಪಾಯಿನ ಕಾಣಿಕೆಡವ್ರೆ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಯಾರು ಪ್ರಸಾದನ
ಕ್ಯೂ ನೋಡಿ ಹೆಂಗಿದೆ ಊಟಕ್ಕೆ ಕ್ಯೂ.
ಭಕ್ತಿಯಿಂದ ಅನ್ನದಾನಕ್ಕೆ ಕಾಣಿಕೆ.
ಊಟಕ್ಕೆ ಬಂದ್ವಿ. ಎಷ್ಟು ಜನ ಇದ್ದಾರೆ ನೋಡಿ ಊಟಕ್ಕೆ.
ತಮ್ಮ ಭಕ್ತಿಯಿಂದ ಅನ್ನದಾನಕ್ಕೆ ಕಾಣಿಕೆಡವರು ಊಟ ಮಾಡೋರು ತಟ್ಟೆ ತಗೊಂಡು ಹೋಗ್ಬೇಕು. ಮತ್ತೆ ರತ್ನ ಕುಟುಂಬದ ಅನ್ನದಾನಕ್ಕೆ 100 ರೂಪಾಯಿನ ಕಾಣಿಕೆಡವ್ರೆ. ತಾಯಿ ಚಾಮುಂಡ.
ಮುಗಿಸ್ಕೊಂಡು ಬಂದ್ವಿ. ಊಟ ಮುಗಿಸ್ಕೊಂಡು ತಟ್ಟೆ ತೊಳ್ಕೊಂಡು ಬಂದು ತಿರ್ಗಾ ಮತ್ತೆ ಇಲ್ಲೇ ಹಾಕ್ಬೇಕು.
ವಿನೋದ್ ಕುಮಾರ್ ಕುಟುಂಬದ ಅನ್ನದಾನಕ್ಕೆ 100 ರೂಪಾಯಿನ ಕಾಣಿಕೆಡವ್ರೆ.
ಊಟ ಮಾಡೋರು ಮತ್ತೆ ಎತ್ಕೊಂಡು ಹೋಗ್ತಾರೆ ಇಲ್ಲಿ.
ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಅನ್ನದಾನಕ್ಕೆ ಕಾಣಿಕೆಡವರು ಅನ್ನದಾನದ ಸೇವೆ
ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು. ನವೆಂಬರ್ 1 ಶನಿವಾರ. ರಶ್ ಇರಲ್ಲ ಅಂತ ಬಂದು ನೋಡಿದ್ರೆ ಇಷ್ಟೊಂದು ರಶ್ ಇದೆ. ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು. ದೇವ್ರ ದರ್ಶನನೂ ಆಯ್ತು, ಊಟನೂ ಆಯ್ತು. ಈಗ ಮನೆ ಕಡೆಗೆ ಹೋಗೋದು. ಇಲ್ಲಿ ಚಿಕ್ಕ ಪುಟ್ಟ ಸಣ್ಣ ಸಣ್ಣ ಅಂಗಡಿಗಳು ಇಟ್ಟಿದ್ದಾರೆ, ಏನಾದ್ರೂ ಸಾಮಾನುಗಳು ತಗೋತಾರೆ.
ಕೊಚ್ಚಿ.
ದೇವಸ್ಥಾನ ಚೆನ್ನಾಗಿತ್ತಾ? ಶಿಸ್ತು ಎಲ್ಲ?
ಅಂದ್ರೆ ಇಷ್ಟು ದಿನ ಬಂದದ್ಕೆ ಇವತ್ತೇ ಇದು.
ಹಾಂ. ಸಿಕ್ಕಾಪಟ್ಟೆ ರಶ್.
ಸಿಕ್ಕಾಪಟ್ಟೆ ರಸ್ಸು.
ಹಾಂ.
ಆಮೇಲೆ ಊಟ ಮಾಡತ್ತವು ಕೂವಿ ಎಲ್ಲ ತಾವು ಆ ಥರ ಕೆಳಗೆಲ್ಲ ಮಾಡೋರೆಲ್ಲ ಇನ್ನೂ.
ರಶ್ಶು.
ಅಯ್ಯೋ ಶಿವಶಂಕರ, ಅಯ್ಯೋ, ಇನ್ನೂ ಏನೇನು ತಂದಾರ ಗೊತ್ತಿಲ್ಲ.
ಇನ್ನೂ ಇಂಪ್ರೂವ್ ಆಯ್ತದಕ್ಕ. ಅಯ್ಯಪ್ಪ, ದೇವ್ರು ನೋಡಿದ್ರಾ?
ನೋಡ್ದಕ್ಕವ, ಅದೆಲ್ಲ ಮಧ್ಯದಲ್ಲೇ ಬಿಡ್ತಾರೆ, ಇಲ್ಲೋಗಿ ಬನ್ನಿ ಇಲ್ಲೋಗಿ ಬನ್ನಿ ಅನ್ಕೊಂಡು. ಹ್ಞೂ, ನೋಡಿದ್ರ ಹೋಗಿ ಹೋಗಿ ಈಗ. ಆಗ ನಾನು ಎಷ್ಟೊತ್ತು ಗಂಟೆ ನಿಂತ್ಕೊಂಡು ನೋಡ್ತಿದ್ವು ಆಗ. ಇವಾಗತ್ತೂ
ಶನಿವಾರ ಅಂತ ಬಂದು ರಶ್ ಇಲ್ಲ ಅಂತ.
ನಿಜವಾಗೂ ನಾನು ಇವತ್ತು ಅಷ್ಟಿಲ್ಲ ಅನ್ಕೊಬಿಟ್ಟೆ, ಇವತ್ತು ಶನಿವಾರ ಅಂತ.
ನಮ್ಮ ಹಾಸನ್ಗೆ ರಸ್ಸಿಲ್ಲ ಎಲ್ಲ ವಾರ ಇಲ್ಲ ಎಲ್ಲ ಏನಕ್ಕೆ ಇದೆಯೇ ಅಂದೆ.
ಈಗ ನಾವು ಬಂದಿದ್ವಲ್ಲ ಒಂದು ವಾರ ಶನಿವಾರ, ಎಲ್ಲಿತ್ತು ಜನ? ನೇರವಾಗೇ ಬಿಟ್ರು ಒಳಕ್ಕೆ.
ಅಮ್ಮ, ಇವತ್ತು ಕನ್ನಡ ರಾಜ್ಯೋತ್ಸವ ಬೇರೆ,
ಇಲ್ಲಿಂದಲೇ.
ಹ್ಞೂ.
ಎಲ್ಲ ಕಡೆ ರಜಾ ಅಲ್ವಾ, ಅದಕ್ಕೆ ಜನ ನುಗ್ಬಿಟ್ಟವ್ರೆ.
ಚಾಮುಂಡೇಶ್ವರಿಗೂ ಕನ್ನಡ ರಾಜ್ಯೋತ್ಸವ ಆಚರಿಸ್ಕೊಂಡು
ಹ್ಞೂ, ಆಚರಿಸ.
ಸಿಕ್ಕಾಪಟ್ಟೆ ರಶ್ಶು, ಗಾಡಿಗಳು ನೋಡಿ ಎಷ್ಟೊಂದು ನಿಂತಿದೆ.
ಈ ಭಾಳ ಎಲ್ಲ ಬರ್ತಾವೆ ಇಲ್ಲಿ ನಿಂತಿರೋ.
ಆ ಕಡೆ ಎಲ್ಲ ಕೆಲಸದಲ್ಲಿರೋರೆಲ್ಲ ಬಂದ್ಬಿಟ್ಟವ್ರೆ.
ಮೊದಲು ವೆಹಿಕಲ್ಗಳೇನು ಇಷ್ಟೊಂದು ಬರ್ತಿಲ್ಲ, ಬರೀ ಬಸ್ಸಲ್ಲೇ ಬರ್ತಿದ್ರು ಜನ. ಈ ಸಲ ಅಂತೂ ವೆಹಿಕಲ್ಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ.
ಈ ಕಡೆನೂ ಕಾರಿಯೇ, ಈ ಕಡೆನೂ ಕಾರುಗಳೇ.
ಇಲ್ಲಿ ಮುಂದೆ ಅವೇ ಕಾರ್ ನೋಡ್ಬೇಕು.
ಸದ್ಯ ಹೆಂಗೋ ದರ್ಶನ ಮಾಡ್ಕೊಂಡು ಬಂದು.
ಸಾವಿರಾರು ಕಾರವ.
ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇವತ್ತು.
ಇನ್ಮೇಲೆ ಬಿಸ್ಲಿಯೇ.